ಜಮೀನು ವಿಚಾರಕ್ಕೆ ಸಹೋದರರ ಕುಟುಂಬಗಳ ಮಧ್ಯೆ ಗಲಾಟೆ. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಬಸಾಪುರ ಗ್ರಾಮದಲ್ಲಿ ಜಮೀನು ವಿಚಾರ ಸೋದರ ಕುಟುಂಬಗಳ ಮಧ್ಯೆ ಗಲಾಟೆಯಲ್ಲಿ ಗಂಭೀರ ಗಾಯಗೊಂಡ ನಾಲ್ವರಿಗೆ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ಈ ಘಟನೆ ಬಸಾಪುರ ಗ್ರಾಮದಲ್ಲಿ ನಡೆದಿದೆ. ಜಮೀನು ವಿಚಾರಕ್ಕೆ ಹೊಲದಲ್ಲಿ ಕಲ್ಲು ಮಣ್ಣಿನ ಹೆಂಟಿಗಳಿಂದ ಒಬ್ಬರಿಗೊಬ್ಬರು ಹೊಡೆದಾಡಿಕೊಂಡಿದ್ದಾರೆ. ಕಿತ್ತೂರು ತಾಲೂಕಿನ ಬಸಾಪುರ ಗ್ರಾಮದ ರಾಜು ಪಾಟೀಲ್, ಕಲ್ಲವ್ವ ಪಾಟೀಲ್, ವಿನಾಯಕ್, ಮಂಜು, ಗಂಗಪ್ಪ ಪಾಟೀಲ್ ಎಲ್ಲರಿಗೂ ಗಂಭೀರ ಗಾಯಗಳಾಗಿದೆ. ಗಾಯಗೊಂಡವರನ್ನ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಹೊಲದಲ್ಲಿ ಮನೆ ಕಟ್ಟಲು ಮುಂದಾಗಿದ್ದ ಗಂಗಪ್ಪ ಪಾಟೀಲ್ ಇದನ್ನ ಪ್ರಶ್ನಿಸಿದ್ದಕ್ಕೆ ರಾಜು ಪಾಟೀಲ್, ಕಲ್ಲವ್ವ ಪಾಟೀಲ್, ವಿನಾಯಕ್ ಪಾಟೀಲ್ ಮೇಲೆ ಹಲ್ಲೆ ಆರೋಪ. ಗಲಾಟೆಯಲ್ಲಿ ಮಂಜು, ಗಂಗಪ್ಪ ಪಾಟೀಲ್ಗೂ ಗಂಭೀರ ಗಾಯವಾಗಿದೆ. ಎರಡೂ ಕಡೆಯವರಿಗೆ ಗಂಭೀರ ಗಾಯವಾಗಿ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿದೆ. ಕಿತ್ತೂರು ತಾಲೂಕಿನ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
कुठं झालं आहे?
हा सर, काय सर?
कुठं काय?
हे खानापूरला सर, ते सिरॅमॅकचं सिरॅमिक कारखाना आहे की तिथं आमचे प्लॉट होते.
हं.
ते आम्ही तिथं का काम चालू केलं होतं.
हं.
ते शाहूनगरचे लोक आले आणि आम्हाला मारले त्यांनी.
कशासाठी?
त्यांनी आमच्या एरियामध्ये काम करत होतो आम्ही, त्यांनी येऊन आम्हाला मारलं त्यांनी.
हं.
पाचशे लोक होते.
तुमचं नाव कसं?
परशुराम अंकुश पाटील.
कुठं असता तुम्ही?
हां.
कुठं असता?
शिवोली.